ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶ್ರೀ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯ ಭಾಷ್ಯವಾಗಿ ಮೂಲ ತೆಲುಗಿನಲ್ಲಿ ಶ್ರೀಮತಿ ಪವನಿ ನಿರ್ಮಲಾ ಪ್ರಭಾವತಿ ಇವರಿಂದ ರಚಿಸಲ್ಪಟ್ಟು ಸದಾಶಿವ ದೇವುಡು ಇವರಿಂದ ಕನ್ನಡಕ್ಕೆ ಅನುವಾದಿಸಲ್ಪಟ್ಟಿರುವ ಭವಾನಿ ಸೌಂದರ್ಯ ಲಹರಿಯಲ್ಲಿ ಆರನೆಯ ಅಧ್ಯಾಯಕ್ಕೆ ಸ್ವಾಗತ. ಶ್ರೀಮದ್ವಾಗ್ಭವಕೂಟೈಕ ಸ್ವರೂಪ ಮುಖಪಂಕಜ ಕಂಠಾದ ಕಟಿಪರ್ಯಂತ ಮಧ್ಯಕೂಟ ಸ್ವರೂಪಿಣಿ ಶಕ್ತಿಕೂಟೈಕ ತಾಪನ್ನ ಕಟ್ಯಧೋ ಭಾಗಧಾರಿಣಿ ಅಧೋ ಭಾಗಧಾರಿಣಿ ಎನ್ನುವ ಲಲಿತಾ ಸಹಸ್ರನಾಮ ಸ್ತೋತ್ರದಲ್ಲಿನ ವಾಗ್ಭವ ಕೂಟೈಕವಾದ ಅಮ್ಮನವರ ಮುಖಪಂಕಜ ಶಿರಸ್ಸಿನಿಂದ ಕಂಠದವರೆಗಿನ ಮಂತ್ರರೂಪ ಶರೀರವನ್ನು ವರ್ಣಿಸಿದರು ಆಚಾರ್ಯರು. ಕ ಎ ಇ ಲ ಹ್ರೀಂ ಎನ್ನುವ 5 ಅಕ್ಷರಗಳ ಮಂತ್ರ ವಾಗ್ಭವಕೂಟ. ತಮ್ಮ ಸೌಂದರ್ಯ ಲಹರಿಯಲ್ಲಿ 2, 3, 4 ಅಧ್ಯಾಯಗಳಲ್ಲಿ 5ನೇ ಅಧ್ಯಾಯದಿಂದ ಕಂಠದಿಂದ ಮಧ್ಯ ಸೊಂಟದವರೆಗಿನ ಕಟಿಪ್ರದೇಶದವರೆಗೂ ಮಂತ್ರರೂಪ ಶರೀರವನ್ನು ದರ್ಶನ ಮಾಡಿದರು. ಅದೇ ಕಾಮರಾಜಕೂಟ. ಹ ಸ ಕ ಹ ಲ ಗ್ರೀಂ ಎನ್ನುವ 6 ಅಕ್ಷರಗಳ ಮಂತ್ರ ರೂಪವೇ ಮಧ್ಯಕೂಟ. ಇನ್ನು ಈ 6ನೆಯ ಅಧ್ಯಾಯದಲ್ಲಿ ಶಕ್ತಿಕೂಟೈಕ ತಾಪನ್ನ ಕಟ್ಯಧೋಭಾಗ ಅಧೋಭಾಗಧಾರಿಣಿ ಎನ್ನುವ ಶಕ್ತಿಕೂಟ ಸೊಂಟದಿಂದ ಕೆಳಗಿನ ಪಾದಗಳವರೆಗೂ ಇರುವ ಜಗನ್ಮಾತೆಯ ಸ ಕ ಲ ಹ್ರೀಂ ಎನ್ನುವ 4 ಅಕ್ಷರಗಳ ಮಂತ್ರ ಸ್ವರೂಪವನ್ನು ದರ್ಶನ ಮಾಡಿಸುತ್ತಿದ್ದಾರೆ. ಜಗದ್ಗುರುಗಳು ನಮಗೆ ಮುಂದೆ ಮಾರ್ಗದರ್ಶನ ಮಾಡುತ್ತಾ ತಾನು ದರ್ಶಿಸಿ ಅನುಭವಾನುಭೂತಿಗಳ ಮೂಲಕ ತಾನು ಹೊಂದಿದ ಅಪರಿಮಿತ ಆನಂದವನ್ನು, ಶಾಂತಿಯನ್ನು ನಮ್ಮೆಲ್ಲರ ಮೇಲಿನ ಅಪಾರ ದಯೆಯಿಂದ, ಅಯಾಚಿತ ಕರುಣೆಯಿಂದ ನಮ್ಮೆಲ್ಲರಿಗೆ ದರ್ಶನ ಮಾಡಿಸುತ್ತಿದ್ದಾರೆ. ಇಂತಹ ಅವಕಾಶ ನಮಗೆ ಮತ್ತೆ ಮತ್ತೆ ದೊರಕುತ್ತದೆಯೇ? ಅದಕ್ಕೆ ಸದ್ಗುರುವಿನ ಹಿಂದೆ ನರಕಕ್ಕಾದರೂ ಸರಿಯೇ ನಡೆದು ಹೋಗಬೇಕು ಎನ್ನುತ್ತಾರೆ ಹಿರಿಯರು. ನರಕಕ್ಕೆ ತಕ್ಕೆ ಬ್ರಹ್ಮಾದಿ ದೇವತೆಗಳೂ ಕೂಡ ಅಪರೂಪ ಅಸಾಧ್ಯವಾದ ಆ ಜಗನ್ಮಾತೆಯ ದರ್ಶನ ಮಾಡಿಸುತ್ತೇನೆಂದು ಪರಮಗುರು ನಮ್ಮನ್ನು ತಮ್ಮ ಹಿಂದೆ ಇಟ್ಟುಕೊಂಡು ಶ್ಲೋಕ ರೂಪ ಮೆಟ್ಟಿಲುಗಳನ್ನು ಹತ್ತಿಸುತ್ತಿರುವಾಗ ಮೂರ್ಖರಾಗಿ ಹಿಂತಿರುಗಬಹುದೇ? ಆ ಪರಮ ಗುರುವಿನ ಕೃಪೆ ಒಂದು ಹನಿಯಷ್ಟು ನಮ್ಮ ಮೇಲೆ ಬಿದ್ದರೂ ಸಾಕು, ನಮ್ಮ ಜನ್ಮ ಜನ್ಮಾಂತರ ಪಾಪಗಳೆಲ್ಲ ಕಳೆದು ನಾವು ಒಳ್ಳೆಯ ಮುತ್ತುಗಳಂತಾಗಿ ಆ ತಾಯಿಯ ಕಂಠ ಪ್ರದೇಶದಲ್ಲಿ ಹಾರಗಳಾಗುತ್ತೇವೆ. ನರಕದಲ್ಲೂ ನಂದನ ವನವನ್ನು ಸೃಷ್ಟಿಸಿ ತೋರಿಸಬಲ್ಲ ಸಮರ್ಥ ಗುರುವು ಅವರು. ಅಂತಹವರು ಅಮ್ಮನವರ ಸೌಂದರ್ಯ ಲಹರಿಯಲ್ಲಿ ಮುಳುಗು ಹಾಕಿ, ಅಂದರೆ ತಾವು ಉದ್ಧಾರವಾಗಿ ಎಂದು, ನಮಗೂ ಉದ್ಧಾರವಾಗಿ ಎಂದು ಹೇಳುತ್ತಿರುವಾಗ ನಾವು ಆಲಸ್ಯ ಮಾಡಬೇಕೇಕೆ? ಸಕಲ ಹ್ರೀಂ ಎನ್ನುವ ನಾಲ್ಕಕ್ಷರಗಳ ಮಂತ್ರ ಶರೀರ ದರ್ಶನಕ್ಕೆ, ಶಕ್ತಿ ಮಾತೆಯ ವಿರಾಟ್ ರೂಪ ದರ್ಶನಕ್ಕೆ, ಜಗನ್ಮಾತೆಯ ಪಾದ ದರ್ಶನಕ್ಕೆ, ಸ್ಪರ್ಶನಕ್ಕೆ ಪರಮ ಗುರುವಿನ ಹಿಂದೆ ಹೋಗೋಣ. ಸೃಷ್ಟಿ ಶಕ್ತಿಗೆ ಪ್ರತಿಬಿಂಬ ಆ ಶಕ್ತಿಕೂಟವೇ ಅಮ್ಮನವರ ಸೊಂಟದಿಂದ ಪಾದಗಳವರೆಗೆ ಇರುವ ಶರೀರ. ಸೃಷ್ಟಿ ಶಕ್ತಿಗದು ಪ್ರತಿರೂಪ. ಮೂಲಾಧಾರದಲ್ಲಿನ ಕುಂಡಲಿನಿ ಶಕ್ತಿಗೆ ಇದು ಆವಾಸ ಸ್ಥಾನ. ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪೂರಕವೆನ್ನುವ ಮೂರು ಚಕ್ರಗಳಿಗಿದು ಮೂಲ ಸ್ಥಾನ. ನಾಭಿ, ಉದರ, ಕಿಬ್ಬೊಟ್ಟೆ, ಗುದ ಪ್ರದೇಶ, ಜನನಾಂಗ, ಜಘನಗಳು, ಊರುಗಳು ಅಥವಾ ತೊಡೆಗಳು, ಜಾನುಗಳು, ಪಾದಗಳು, ಬೆರಳುಗಳು, ಉಗುರು, ಹೀಗೆ ಇದೆಲ್ಲ ಕ್ರಿಯಾಶಕ್ತಿಗೆ ಸ್ಥಾನಗಳು. ಸೃಷ್ಟಿಗೆ ಪ್ರತಿಸೃಷ್ಟಿ ಆಗುವುದರಲ್ಲಿ, ಸೃಷ್ಟಿಯಲ್ಲಿ ಸರ್ವ ಕಾರ್ಯಗಳು ಕೈಗಳಿಂದಲೇ ಆಗುವುದರಲ್ಲಿ ಸಹಕರಿಸುವ ಪ್ರಧಾನ ಪಾತ್ರವಿರುವ ಭಾಗಗಳಿವು. ಅದಕ್ಕೆ ಅಮ್ಮನವರ ನಿತಂಬ ವೈಭವವನ್ನು 81ನೆಯ ಶ್ಲೋಕದಲ್ಲಿ ಆದಿಶಂಕರರು ಅದ್ಭುತವಾಗಿ ವರ್ಣಿಸುತ್ತಿದ್ದಾರೆ. ಶ್ಲೋಕ 83, ಅಮ್ಮನವರ ಮೀನಖಂಡಗಳ ಸೌಭಾಗ್ಯ. ಮೊದಲಿಗೆ ಶ್ಲೋಕವನ್ನು ಆಲಿಸೋಣ.
ಪರಾಜೇತುಂ ರುದ್ರಂ ದ್ವಿಗುಣಶರಗರ್ಭೌ ಗಿರಿಸುತೆ ನಿಷಂಗೌ ಜಂಘೇತೆ ವಿಷಮವಿಶಿಖೋ ಬಾಢಮಕೃತ ಯದಗ್ರೇ ದೃಶ್ಯಂತೆ ದಶಶರಫಲಾ ಪಾದಯುಗಲಿ ನಖಾಗ್ರಚ್ಛದ್ಮಾನಃ ಸುರಮಕುಟಶಾಣೈಕನಿಶಿತ.
ಅರ್ಥ, ಹೇ ಹಿಮಗಿರಿಸುತೆ ಜಗನ್ಮಾತ, ಮನ್ಮಥ ರುದ್ರನನ್ನು ಸೋಲಿಸಲು ತನ್ನ 5 ಬಾಣಗಳು ಸಾಲದೆಂದು, ಮನ್ಮಥನ ಬಾಣಗಳು ಉನ್ಮಾದ, ತಾಪನ, ಶೋಷಣ ಅಥವಾ ಕ್ಷೋಭಣ, ಸ್ತಂಭನ, ಸಂಮೋಹನ ಎನ್ನುವುದೇ 5 ಬಾಣಗಳು. ಈ 5 ಬಾಣಗಳು ರುದ್ರನನ್ನು ಸೋಲಿಸಲು ಸಾಲದೆಂದು ಮನ್ಮಥ ಅವುಗಳನ್ನು 10 ಬಾಣಗಳಾಗಿ ಮಾಡಬೇಕೆಂದುಕೊಂಡು ನಿನ್ನ ಮೀನ ಖಂಡಗಳನ್ನು, ಬಾಣಗಳನ್ನು ಹೆಚ್ಚುವಂತೆ ಮಾಡಲು ನಿನ್ನ ಮೀನ ಖಂಡಗಳನ್ನು ಬತ್ತಳಿಕೆಗಳಾಗಿ, ಕಾಲು ಬೆರಳುಗಳನ್ನು ಬಾಣಗಳಾಗಿ, ಉಗುರುಗಳನ್ನು ನಖಾಗ್ರ ಬಾಣಗಳ ಅಲಗುಗಳನ್ನಾಗಿಯೂ ಮಾಡಿಕೊಂಡ. ನಿನ್ನ ಪಾದಗಳಿಗೆ ನಮಸ್ಕರಿಸುತ್ತಿರುವ ದೇವತೆಗಳ ಕಿರೀಟಗಳಲ್ಲಿರುವ ಮಣಿಗಳೆನ್ನುವ ಸಾಣೆ ಕಲ್ಲನ್ನು ಆ ಅಲಗುಗಳನ್ನು ಹರಿತ ಮಾಡಿಕೊಳ್ಳಲು ಉಪಯೋಗಿಸುತ್ತಿದ್ದಾನೆ ಮನ್ಮಥ. ಈ ಶ್ಲೋಕದಲ್ಲಿ ಶ್ರೀ ಶಂಕರರು ಅಮ್ಮನವರ ಕಾಲಿನ ಮೀನ ಖಂಡ, ಕಾಲು ಬೆರಳು, ಉಗುರುಗಳ ವೈಭವವನ್ನು ವರ್ಣಿಸಿದ್ದಾರೆ. ಕಾಲಿನ ಮೀನ ಖಂಡಗಳ ದೃಢತ್ವವೇ ಮನುಷ್ಯನ ನಡೆಯ ವೇಗ, ಓಡುವಿಕೆಗೆ ಸಹಕಾರವಾಗುವುದು. ಭಯದಿಂದ ಓಡಿ ಹೋಗುವವರನ್ನು ಹೇಗೆ ಓಡುತ್ತಾನೆ ನೋಡು ಎನ್ನುತ್ತೇವೆ. ಅದರರ್ಥ ಅವನ ಕಾಲುಗಳು ದೃಢವಾಗಿವೆ ಎಂದು. ಜಿಂಕೆಗಳಿಗೆ ಅವುಗಳ ಕಾಲ್ ಬಲವೇ, ಅಂದರೆ ಮೀನ ಖಂಡದ ಬಲವೇ ಅವುಗಳು ವೇಗವಾಗಿ ಓಡುವುದಕ್ಕೆ ಮೂಲ.
ಓಟದ ರಾಣಿಯರು ರನ್ನಿಂಗ್ ರೇಸ್ಗಳಲ್ಲಿ ಪಾಲ್ಗೊಳ್ಳುವವರಿಗೆ ಅವರ ಓಟದಲ್ಲಿ, ಅವರ ವಿಜಯದಲ್ಲಿ ಸಹಕರಿಸುವುದು ಅವರ ಮೀನ ಖಂಡಗಳ ಬಲವೇ. ವಯಸ್ಸಾದಂತೆ ಈ ಮೀನ ಖಂಡಗಳು ಗಟ್ಟಿಯಾಗುತ್ತವೆ. ಕೊಬ್ಬು ಮಂಡಿಗಳಲ್ಲಿ ಮೂಳೆ ಕರಗುವುದು, ಮಾಂಸಖಂಡಗಳು ಗಟ್ಟಿಯಾಗುವುದರಿಂದ ಓಡುವ ವೇಗ ಕಡಿಮೆಯಾಗುತ್ತದೆ, ನಡೆಯುವ ವೇಗವೂ ಕಡಿಮೆಯಾಗುತ್ತದೆ. ಹರ್ಡಲ್ಸ್ ದಾಟಿ ಓಡುತ್ತಿದ್ದ ಸಾಮರ್ಥ್ಯವಿದ್ದವರಿಗೂ ಕೂಡ ವಯಸ್ಸಾದ ಮೇಲೆ ಮಾಮೂಲು ನಡೆ ಕೂಡ ಬದಲಾಗುತ್ತದೆ. ಎಳೆದು ಎಳೆದು ನಡೆಯುವುದು, ಸೊಟ್ಟ ಸೊಟ್ಟಾಗಿ ನಡೆಯುವುದು, ನೋವಿನಿಂದ ಕಾಲೆತ್ತಿ ಹಾರುತ್ತಾ ನಡೆಯುವುದು, ಕೂತರೆ ಏಳಲಾಗದಿರುವುದು, ಪಟ್ಟೆಂದು ಕೂತುಕೊಳ್ಳುವುದು, ಮೆಟ್ಟಿಲು, ಎತ್ತರವಾದ ಕುರ್ಚಿ ಅಂತಹುಗಳ ಮೇಲೆ ಹತ್ತಲಾರದುದಾಗಲಿ ಆಗುತ್ತವೆ. ಇನ್ನು ಓಡುವುದಂತೂ ಸಾಧ್ಯವೇ ಇಲ್ಲ. ಕಳ್ಳತನದಲ್ಲಿ ಚಾಕಚಕ್ಯತೆ ಇದ್ದವರು ಸಿಕ್ಕಿ ಹಾಕಿಕೊಳ್ಳದೇ ಇರಲು ಅವರ ಕಾಲ್ಬಲವೇ ಅವರನ್ನು ಕಾಪಾಡಬೇಕು. ಅದಕ್ಕೆ ವಯಸ್ಸಾದ ಮೇಲೆ ಕಳ್ಳತನ ಬಿಟ್ಟು ಗುರುಗಳಾಗಿ ಬಿಡುತ್ತಾರೆ, ತಮ್ಮ ಶಿಷ್ಯರಿಗೆ ಆ ಚಾಕಚಕ್ಯತೆಯನ್ನು ಕಲಿಸಲು. ಬಾಣ ವೇಗಕ್ಕೆ ಗುರಿಗೆ ಸಂಕೇತ. ಮೊಣಕಾಲಿನ ಕೆಳಗೆ ಸ್ವಲ್ಪ ಅಗಲವಾಗಿ ದಪ್ಪಗಿದ್ದು ಕೆಳಕ್ಕೆ ಸ್ವಲ್ಪ ಸಣ್ಣಗೆ ಇರುವ ಮೀನಖಂಡಗಳು ಬತ್ತಳಿಕೆಯನ್ನು ಹೋಲುತ್ತವೆ. ಅದಕ್ಕೆ ಬಾಣಗಳನ್ನಿಡುವ ಬತ್ತಳಿಕೆಯಾಗಿ ಅಮ್ಮನವರ ಮೀನಖಂಡಗಳನ್ನು ವರ್ಣಿಸಿದರು ಆಚಾರ್ಯರು. ಕಾಮಾರಿಯಾದ ಈಶ್ವರನನ್ನು ತನ್ನ 5 ಬಾಣಗಳಿಂದ ಗೆಲ್ಲಲಾರೆ ಎಂದುಕೊಂಡ ಮನ್ಮಥ ಅಮ್ಮನವರ ಮೀನಖಂಡವನ್ನು ಬತ್ತಳಿಕೆಯನ್ನಾಗಿ ಮಾಡಿಕೊಂಡು ಕಾಲು ಬೆರಳುಗಳನ್ನು ಬಾಣವನ್ನಾಗಿಸಿ ಉಗುರುಗಳನ್ನು ಅಲಗುಗಳನ್ನಾಗಿಸಿಕೊಂಡು ತಮ್ಮ ವಜ್ರ ಖಚಿತ ಕಿರೀಟಗಳೊಡನೆ ನಮಸ್ಕಾರ ಮಾಡುವ ದೇವತೆಗಳ ಕಿರೀಟಗಳ ಮಣಿಗಳನ್ನು ಆ ಉಗುರುಗಳು ಅಂದರೆ ಬಾಣದ ಅಲಗುಗಳನ್ನು ಹರಿತ ಮಾಡಿಕೊಳ್ಳಲು ಉಪಯೋಗಿಸಿದ ಎಂದು ಚಮತ್ಕಾರಿಕವಾಗಿ ಹೇಳಿದ್ದಾರೆ ಆಚಾರ್ಯರು. ಸಂಕಲ್ಪದಿಂದಲೇ ಸರ್ವ ಜಗತ್ತನ್ನು ಸುತ್ತಿ ಬರಬಲ್ಲ ವೇಗವಿರುವ ಆ ತಾಯಿಗೆ ಆ ಶಕ್ತಿಯೆಲ್ಲ ಮೀನಖಂಡಗಳಲ್ಲೇ ಅಡಗಿದೆ. ಯಾವ ಪ್ರಾಂತವನ್ನು, ಯಾವ ಪ್ರದೇಶವನ್ನು ತನ್ನ ಪಾದರಜದಿಂದ ಪುನೀತ ಮಾಡಿ ದಿವ್ಯ ಕ್ಷೇತ್ರವಾಗಿ ಮಾಡಬೇಕೆಂದುಕೊಳ್ಳುತ್ತಾಳೋ ಆ ಕ್ಷೇತ್ರಕ್ಕೆ, ಆ ಪ್ರದೇಶಕ್ಕೆ ಸಂಕಲ್ಪ ಮಾತ್ರದಿಂದ ಹೋಗಿ ಸೇರಬಲ್ಲ ಕಾಲ್ಬೆರಳುಗಳು ಅವು. ಭಕ್ತರನ್ನು ರಕ್ಷಿಸುವಾಗ, ದುಷ್ಟರನ್ನು ಶಿಕ್ಷಿಸುವಾಗ ಅಂತಹವರಿಗೆ ಆಕೆಯ ಉಗುರು ಅಲಗು. ಮಹಾಯೋಗೇಶ್ವರನಾದ ಈಶ್ವರನ ಮನಸ್ಸು ರಸಪೂರ್ಣವಾಗಿ ತಾರಕಾಸುರ ವಧೆಗಾಗಿ ಪುತ್ರೋತ್ಪತ್ತಿಯಾಗಬೇಕಾದ್ದರಿಂದ ಮನ್ಮಥ ಅಮ್ಮನವರ ಮೀನ ಖಂಡಗಳನ್ನು ಬತ್ತಳಿಕೆಯಾಗಿಯೂ, ಬೆರಳುಗಳನ್ನು ಬಾಣವನ್ನಾಗಿಯೂ, ಉಗುರುಗಳನ್ನು ಅಲಗುಗಳಾಗಿಯೂ ಮಾಡಿಕೊಂಡಿದ್ದಾನೆ. ಆ ತಾಯಿಯ ಪಾದ ನಖಗಳನ್ನು ಆಶ್ರಯಿಸಿದರೂ ಸಾಕು, ಈಶ್ವರನ ಸನ್ನಿಧಿಗೆ ಸೇರಿಸುತ್ತವೆ ಅವು ಎಂದು ಪರೋಕ್ಷ ಬೋಧೆ ಮಾಡುತ್ತಿದ್ದಾರೆ ಆಚಾರ್ಯರು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿ ಮೇ. ನಮಸ್ಕಾರ.